ಇವಾಗ ರಾಜಕೀಯಕ್ಕೆ ಬರುವಂತಹ ಮಹಿಳೆಯರಿಗೆ ನಿಮ್ ಕಡೆಯಿಂದ ಒಂದಷ್ಟು ಟಿಪ್ಸ್.
ನೀವು ಬೆಳೆಯುವುದರ ಜೊತೆ ಜೊತೆಗೆ ಸಮಾಜದಲ್ಲಿ ಕೂಡ ಕೆಲಸ ಮಾಡೋದು ನಿಮ್ಮ ಉದ್ದೇಶವನ್ನು ಇಟ್ಕೊಂಡು ಮಾಡಿ.
12 ವರ್ಷಕ್ಕೇನೆ ನೀವು ಡಿಸಿಯನ್ನ ಪ್ರಶ್ನೆ ಮಾಡಿ ಅದು ಮಾಧ್ಯಮದಲ್ಲೆಲ್ಲ ಫುಲ್ ಚರ್ಚೆ ಆಗಿತ್ತಂತೆ, ಏನ್ ಕೇಳಿದ್ರಿ ನೀವು?
ಅದಕ್ಕೆ DC ನನ್ನ ತಲೆ ಇವತ್ತಿಗೂ ನೆನಪಿದೆ, ತಲೆ ಇದು ಮಾಡಿ ನಿನ್ನನ್ನು ನಾನ್ ಪಾಸ್ ಮಾಡ್ತೇನೆ ಅಂತ ತಮಾಷೆಯಾಗಿ ಹೇಳಿದ್ರು.
ಇವತ್ತಿನ ರಾಜಕೀಯದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಮಹಿಳೆ ಅಂತ ಹೇಳಿದ ಕೂಡಲೇ ಒಂದು ಅಟ್ಯಾಕ್ ಮಾಡುವಂಥದ್ದಿದೆ ಕ್ಯಾರೆಕ್ಟರ್ ಮೇಲೆ, ಇದು ಬಹಳ ಈಸಿಯಾಗಿ ತಗೊಳ್ಕೊಳ್ತಾರೆ. ಸದನದಲ್ಲಿ ಆ ಸಲ ಸಂತಾಪ ಸೂಚನೆ ಮಾಡುವಾಗ ನಂಗೆ ಕೂತ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಎದ್ದು ಹೋದೆ. ಒಂದು
ಮೇಡಮ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಈ ತಿಂಗಳು 20ನೇ ತಾರೀಕಿಗೆ 2 ವರ್ಷ ಸಂಪೂರ್ಣ ಆಗ್ತಾ ಇದೆ, ಏನ್ ಹೇಳ್ತೀರಾ ನೀವು?
ಗ್ಯಾರಂಟಿ ಕೊಡ್ಬೇಕಾದ್ರೆ ನಿಮ್ಗೆ ಶಕ್ತಿ ಇದೆಯಾ ಇಲ್ಲವಾ ಅಂತ ನೋಡ್ಕೊಳ್ಬೇಕು. 2000 ರೂಪಾಯಿಯನ್ನು ಕೊಟ್ಟದ್ದು ಎಷ್ಟು ಜನರ ಹತ್ರ ಕಿತ್ಕೊಂಡ್ರು ಅವರು.